ತೇಜಸ್ವಿನಿ ಸಹೋದಯ ಶಾಲೆಗಳ ಸಿಬಿಎಸ್‌ಇ ಅಂತರ್ಶಾಲಾ ಕಬಡ್ಡಿ ಚಾಂಪಿಯನ್‌ಶಿಪ್ ಕ್ರೀಡಾಕೂಟಕ್ಕೆ ಸಾಕ್ಷಿಯಾದ ಪಾಲಕುಂದಿನ ಅಂಬಿಕಾ ಇಂಗ್ಲಿಷ್ ಮಾಧ್ಯಮ ಶಾಲೆ. ತೇಜಸ್ವಿನಿ ಸಹೋದಯ ಶಾಲೆಗಳ ಸಿಬಿಎಸ್‌ಇ ಅಂತರ್ ಶಾಲಾ ಕಬಡ್ಡಿ ಚಾಂಪಿಯನ್‌ಶಿಪ್ ಕ್ರೀಡಾಕೂಟವು ಪಾಲಕುಂದಿನಲ್ಲಿರುವ ಅಂಬಿಕಾ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಮೈದಾನದಲ್ಲಿ ನಡೆಯಿತು. ಕಣ್ಣೂರು ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಸಿಬಿಎಸ್‌ಇ ಶಾಲೆಗಳಿಂದ ಸುಮಾರು ಇನ್ನೂರ ನಲವತ್ತು ಕಬಡ್ಡಿ ಆಟಗಾರರು, ಬಾಲಕರು ಮತ್ತು ಬಾಲಕಿಯರು ಭಾಗವಹಿಸಿದ್ದರು. ಮೂರು ವಿಭಾಗಗಳಾಗಿ ಚಾಂಪಿಯನ್‌ಶಿಪ್ ಪಂದ್ಯಾಕೂಟವು ನಡೆಯಿತು. ಬೇಕಲ್ ಎಸ್ಐ ರೋಷಿತ್ you kabaddi ಪಂದ್ಯಾಕೂಟಕ್ಕೆ ಚಾಲನೆಯನ್ನ ನೀಡಿದರು. ತೇಜಸ್ವಿನಿ ಸಹೋದಯ ಸಂಕೀರ್ಣದ ಉಪಾಧ್ಯಕ್ಷೆ ಎ ದಿನೇಶನ್ ಅಧ್ಯಕ್ಷತೆ ವಹಿಸಿದರು. ಶಿಕ್ಷಣ ಸಮಿತಿಯ ಅಧ್ಯಕ್ಷ ಪಿ ವಿ ರಾಜೇಂದ್ರನ್, ಪ್ರಧಾನ ಕಾರ್ಯದರ್ಶಿ ಪಲ್ಲಂ ನಾರಾಯಣನ್ ಮತ್ತು ಪತ್ರಕರ್ತ ಪಾಲಕುನ್ನು ಕುಟ್ಟಿಮೋಹನನ್ ಮಾಂಗಾಡ್ ಮುಂತಾದವರು ಉಪಸ್ಥಿತರಿದ್ದರು. ಹದಿನಾಲ್ಕು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಅಂಬಿಕಾ ಇಂಗ್ಲಿಷ್ ಮಾಧ್ಯಮ ಶಾಲೆ ಪಾಲಕುನ್ನು, ಚೈತನ್ಯ ವಿದ್ಯಾಲಯ ಋಷಿಕ್ಷೇತ್ರ ಮತ್ತು ಚಿನ್ಮಯ ವಿದ್ಯಾಲಯ ಕಾಞಂಗಾಡ್ ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದುಕೊಂಡವು. ಚೈತನ್ಯ ವಿದ್ಯಾಲಯದ ಧ್ಯಾನ್ ಅತ್ಯುತ್ತಮ ಚೇಸರ್ ಪ್ರಶಸ್ತಿಯನ್ನ ಮತ್ತು ಆದಿದೇವ್ ಏಕೆ ಅತ್ಯುತ್ತಮ ರೈಡರ್ ಪ್ರಶಸ್ತಿಯನ್ನ ಪಡೆದರು. ಇದೇ ವಿಭಾಗದಲ್ಲಿ ಚೈತನ್ಯ ವಿದ್ಯಾಲಯ ಋಷಿಕ್ಷೇತ್ರ ಪ್ರಥಮ ಸ್ಥಾನ, ಚಿನ್ಮಯ ವಿದ್ಯಾಲಯ ಪಯ್ಯನ್ನೂರ್ ದ್ವಿತೀಯ ಸ್ಥಾನ ಮತ್ತು ಚಿನ್ಮಯ ವಿದ್ಯಾಲಯ ತಳಿಪರಂಬ ತೃತೀಯ ಸ್ಥಾನ ಗಳಿಸಿತು. ಪಯ್ಯನ್ನೂರು ಚಿನ್ಮಯ ವಿದ್ಯಾಲಯದ ಕನಿಷ್ಕಾ ಸಿವಿ ಅತ್ಯುತ್ತಮ ಚೇಸರ್ ಮತ್ತು ಚೈತನ್ಯ ವಿದ್ಯಾಲಯ ಋಷಿಕ್ಷೇತ್ರದ ಮಾನಸಿ ಕೆಎಂ ನಾಯಕ್ ಅತ್ಯುತ್ತಮ ರೈಡರ್ ಪ್ರಶಸ್ತಿ ಪಡೆದರು. ಹದಿನೇಳು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಪಾಲಕುನ್ನು ಅಂಬಿಕಾ ಇಂಗ್ಲಿಷ್ ಮಾಧ್ಯಮ ಶಾಲೆ, ಪಾಲಕುನ್ನು ಚೈತನ್ಯ ವಿದ್ಯಾಲಯ ಋಷಿಕ್ಷೇತ್ರ ಮತ್ತು ಪಯ್ಯನ್ನೂರು ಚಿನ್ಮಯ ವಿದ್ಯಾಲಯದ ಮಾನಸಿ ಕೆಎಂ ನಾಯಕ್ ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದರು. ಇದೇ ವಿಭಾಗದಲ್ಲಿ ಪಾಲಕುನ್ನು ಅಂಬಿಕಾ ಇಂಗ್ಲಿಷ್ ಶಾಲೆ ಪ್ರಥಮ ಸ್ಥಾನ, ಪಯ್ಯನ್ನೂರು ಚಿನ್ಮಯ ವಿದ್ಯಾಲಯ ತಳಿಪರಂಬ ದ್ವಿತೀಯ ಸ್ಥಾನ ಮತ್ತು ಚೈತನ್ಯ ವಿದ್ಯಾಲಯ ಋಷಿಕ್ಷೇತ್ರ ತೃತೀಯ ಸ್ಥಾನ ಪಡೆದರು. ಅಂಬಿಕಾ ಆಂಗ್ಲ ಶಾಲೆಯ ಇಶಿಕಾ ಉತ್ತಮ ಚೇಸರ್ ಮತ್ತು ಚಿನ್ಮಯ ವಿದ್ಯಾಲಯ ತಳಿಪರಂಬದ ಶ್ರೀನಂದ ಉತ್ತಮ ರೈಡರ್ ಪ್ರಶಸ್ತಿ ಪಡೆದರು. ಹತ್ತೊಂಬತ್ತು ವರ್ಷದೊಳಗಿನ ಬಾಲಕರ ವಿಭಾಗದಲ್ಲಿ ಚಿನ್ಮಯ ವಿದ್ಯಾಲಯ ಪಯ್ಯನ್ನೂರು, ಅಂಬಿಕಾ ಆಂಗ್ಲ ಮಾಧ್ಯಮ ಶಾಲೆ ಪಾಲಕುನ್ನು, ಚಿನ್ಮಯ ವಿದ್ಯಾಲಯ ತಳಿಪರಂಬ ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದರು. ಆದಿದೇವ ಅಂಬಿಕಾ ಆಂಗ್ಲ ಮಾಧ್ಯಮ ಶಾಲೆ ಪಾಲಕುನ್ನು ಉತ್ತಮ ಚೇಸರ್, ದೇವನಾರಾಯಣನ್ ಚಿನ್ಮಯ ವಿದ್ಯಾಲಯ ಪಯ್ಯನ್ನೂರ್ ಉತ್ತಮ ರೈಡರ್ ಪ್ರಶಸ್ತಿ ಪಡೆದರು. ಇದೇ ವಿಭಾಗದಲ್ಲಿ ಚಿನ್ಮಯ ವಿದ್ಯಾಲಯ ಪಯ್ಯನ್ನೂರ್ ಪ್ರಥಮ, ಚಿನ್ಮಯ ವಿದ್ಯಾಲಯ ತಳಿಪರಂಬ ದ್ವಿತೀಯ, ಅಂಬಿಕಾ ಆಂಗ್ಲ ಮಾಧ್ಯಮ ಶಾಲೆ ತೃತೀಯ ಸ್ಥಾನ ಗಳಿಸಿತು. ಉತ್ತಮ ಚೇಸರ್ ಆಗಿ ಶ್ರೀಲಯ ಶಿಲಾಮಯ ವಿದ್ಯಾಲಯ ಪಯ್ಯನ್ನೂರು ಹಾಗೂ ಉತ್ತಮ ರೈಡರ್ ಆಗಿ ಅಂಜಲಿನಾ ಚಿನ್ಮಯ ವಿದ್ಯಾಲಯ ಪಯ್ಯನ್ನೂರ್ ಆಯ್ಕೆಯಾದರು. ಪಾಲಕುನ್ನು ಭಗವತಿ ದೇವಸ್ಥಾನದ ಆಡಳಿತ ಸಮಿತಿ ಅಧ್ಯಕ್ಷ ನ್ಯಾಯವಾದಿ ಕೆ ಬಾಲಕೃಷ್ಣನ್ ಬಹುಮಾನ ವಿತರಿಸಿದರು.